Hi friends, welcome to my channel Gaurishankara. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರಿಂದ ನನಗೆ ತುಂಬಾ ಸಹಾಯ ಆಗುತ್ತೆ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಸದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಗೌರಿ ಮಾತನ್ನ ಕೇಳಿಸ್ಕೊಂಡು ಶಂಕರಂಗೆ ತುಂಬಾನೇ ಬೇಜಾರಾಗಿರುತ್ತೆ. ಆ ಬೇಸರದಲ್ಲಿ ಅವನು ಮನೆಗೆ ಬಂದು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ರೆ, ಇನ್ನೊಂದ್ ಕಡೆ ಗೌರಿ ಶಂಕರನ್ ಬಗ್ಗೆನೇ ಮನೆಯಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಗೌರಿ, ಛೇ ಯಾಕೆ ಹೀಗಾಯ್ತು, ಈ ತರ ಕೆಟ್ಟ ಸಿಚುವೇಶನ್ ಬರುತ್ತೆ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಅಂತ ಗೌರಿ ಹೇಳ್ತಿದ್ರೆ, ಈ ಕಡೆ ನಡು ಬೀದಿಯಲ್ಲಿ ನಿಂತ್ಕೊಂಡು ಅವಮಾನ ಮಾಡ್ಬಿಟ್ಲು ಅಂತ ಶಂಕರ ಹೇಳ್ತಾ ಇರ್ತಾನೆ. ಇನ್ನೊಂದ್ ಕಡೆ ಗೌರಿ, ಆದ್ರೂ ನಾನು ಈ ರೀತಿ ಅವಮಾನ ಮಾಡ್ಬಾರ್ದಿತ್ತು ಅಂತ ಗೌರಿ ಹೇಳ್ತಾ ಇದ್ರೆ, ವಿದ್ಯೆ ಕಲ್ತು ದೊಡ್ಡ ಕೆಲಸದಲ್ಲಿರೋ ಅಧಿಕಾರಿಗಳೆಲ್ಲ ಹಿಂಗೆ ದರ್ಪ ತೋರಿಸ್ತಾರ ಅಂತ ಗೌರಿ ಶಂಕರ ಮಾತಾಡ್ತಿದ್ರೆ, ಆದ್ರೆ ನಾನು ಏನ್ ಮಾಡ್ಲಿ, ಅವ್ರು ಮಾಡಿದ ಕೆಲಸ ತಪ್ಪು ಅಲ್ವಾ ಅಂತ ಗೌರಿ ಹೇಳ್ತಾ ಇರ್ತಾಳೆ. ಹೆಣ್ಣು ಅಂತ ವಸಿ ನಯ ನಾಜೂಕು ಬೇಡ್ವಾ ಅಂತ ಶಂಕರ ಹೇಳ್ತಾ ಇರ್ತಾನೆ. ಈ ತರ ನಂಬಿ ಮೋಸ ಹೋಗೋದು, ಜೊತೆಲಿ ಇರೋರಿಗೆ ಅನ್ಯಾಯ ಆಗೋ ಹಾಗೆ ಮಾಡೋದು ಅಂತ ಗೌರಿ ಹೇಳ್ತಿದ್ರೆ, ನಾನ್ ಜೊತೆಗಿದ್ದು ನಾನ್ ಪ್ರೀತಿ ಮಾಡಿ ಪ್ರೀತಿಸಿದ್ದು ಅಮ್ಮಿಯವರೇ ಬೇರೆ, ಈ ಕಡೆ ಗೌರಿ ನಾನ್ ಪ್ರೀತಿಸಿದ ಜೋಗಿ ಅವರೇ ಬೇರೆ ಅಂತ ಗೌರಿ ಹೇಳ್ತಿದ್ರೆ, ಮೈ ತುಂಬಾ ಕೊಬ್ಬು ತುಂಬಿಕೊಂಡು ಇವಳೇ ಬೇರೆ ಅಂತ ಶಂಕರ ಹೇಳ್ತಾ ಇರ್ತಾನೆ. ಇನ್ನೊಂದ್ ಕಡೆ ಗೌರಿ ಈ ರೌಡಿನೇ ಬೇರೆ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಆನಂದ್ ಮತ್ತೆ ವಿಜಿ ಕೂತ್ಕೊಂಡು ನಾವು ಗೌರಿಶಂಕರನ್ನ ಒಂದ್ ಮಾಡ್ಬೇಕು ಅಂತ ಪ್ರಯತ್ನ ಪಡ್ತಿದ್ರೆ ಅವರಿಬ್ರು ಹಾವು ಮುಂಗುಸಿ ತರ ಜಗಳ ಆಡ್ತಿದಾರಲ್ಲ ಅಂತ ಆನಂದ್ ಅವರು ಹೇಳ್ತಾರೆ. ಅಪ್ಪಾಜಿ, ನಾನ್ ನಿಮ್ಗೆ ಮೊದ್ಲೇ ಹೇಳಿದ್ನಲ್ವಾ, ಶಂಕರ ಅವರು ತುಂಬಾನೇ ಒಳ್ಳೆಯವರು, ಇನ್ನೊಬ್ರು ಕಷ್ಟಕ್ಕೆ ಮಿಡಿಯೋ ಜೀವ ಅದು, ಅವರು ಒಳ್ಳೆಯವರು ಅಂತ ಗೊತ್ತಾದಾಗ ಅವ್ರ ಹತ್ರಕ್ಕೆ ಒಳ್ಳೆಯವರು ಹೋಗ್ತಾರೆ ಕಷ್ಟ ಹೇಳ್ಕೊಂಡು, ಕೆಟ್ಟವರು ಹೋಗ್ತಾರೆ ಕಷ್ಟ ಹೇಳ್ಕೊಂಡು. ಅವ್ರ ಮನ್ಸು ಎಂತದ್ದು ಅಂತ ಹೇಳಿದ್ರೆ ಕೆಟ್ಟವ್ರು ಕೂಡ ಕಣ್ಣೀರ್ ಹಾಕಿದ್ರೆ ಕಣ್ ಮುಚ್ಕೊಂಡು ನಂಬಿಡ್ತಾರೆ. ಇಲ್ಲೂ ಹಾಗೆ ಆಗಿದೆ ಅನ್ಸುತ್ತೆ. ಶಂಕರ ಅವರು ಮೋಸದ ಪರ ಯಾವತ್ತೂ ನಿಲ್ಲಲ್ಲ ಅಪ್ಪಾಜಿ, ಅದಂತೂ ಸತ್ಯ ಅಂತ ವಿಜಿ ಹೇಳ್ತಿರ್ತಾಳೆ. ನಮ್ ಗೌರಿನೂ ಹಾಗೇನು ಅಲ್ಲಮ್ಮ, ಎಂತ ಒಳ್ಳೆ ಮನ್ಸವಳದು, ಎಲ್ರಿಗೂ ಪ್ರೀತಿ ಕೊಡ್ತಾಳ ಅವಳು. ಆದ್ರೆ ಇವಾಗ ಶಂಕರ ಕೆಟ್ಟವನು ಅನ್ನೋ ಭಾವನೆ ಅವನ ಮನ್ಸಲ್ಲಿ ಬದಲಾಗ್ಬೇಕಮ್ಮ ಅಂತ ಆನಂದ್ ಅವ್ರು ಹೇಳ್ತಾರೆ. ಅಪ್ಪಾಜಿ, ಪ್ರೀತಿ ಅನ್ನೋದು ಒಂದ್ಸರಿ ಹುಟ್ಟಿದ್ಮೇಲೆ ಸಾಯಲ್ಲ. ಈ ಕೋಪ ತಾಪ ಮನ್ಸಪ್ಪ ಅನ್ನೋದು ಇದ್ದೇ ಇರುತ್ತೆ, ಅದನ್ನೆಲ್ಲ ಒಂದ್ಸರಿ ದೂರ ಮಾಡ್ಬಿಟ್ರೆ ಎಲ್ಲಾನು ಸರಿ ಹೋಗುತ್ತೆ ಅಂತ ವಿಜಿ ಹೇಳ್ತಾಳೆ. ಇಷ್ಟೆಲ್ಲ ಗೊತ್ತಿದ್ರು ಪಾಪ ಭುವಿಗೆ ಯಾಕಮ್ಮ ಅವಳ ತಂದೆನೇ ಶಂಕರ ಅನ್ನೋ ವಿಷಯನ ಹೇಳಿಲ್ಲ, ಯಾಕಮ್ಮ ತಂದೆ ಮಗಳು ಅನ್ನೋ ಭಾವನೆನ ಬೆಸಿಯಾಕ್ ಬಿಡ್ದೆ ಫ್ರೆಂಡು ಅನ್ನೋ ಗೆರೆನ ಯಾಕೆ ಎಳ್ದಿದೀಯಾ ಅಂತ ಆನಂದ್ ಅವರು ಕೇಳ್ತಾರೆ. ಅಪ್ಪಾಜಿ, ಎಲ್ಲದಕ್ಕೂ ಸಮಯ ಬರ್ಬೇಕು ಅಲ್ವಾ, ಗೌರಿಗೆ ಶಂಕರನ ಮೇಲೆ ಒಳ್ಳೆ ಒಪಿನಿಯನ್ ಇಲ್ಲ. ಈ ಟೈಮಲ್ಲಿ ನಾನು ಭುವಿಗೆ ಹೇಳಿದ್ರೆ ಭುವಿ ತಗೊಂಡೋಗಿ ಗೌರಿಗೆ ಹೇಳ್ತಾಳೆ. ನಂತರ ಗೌರಿ ಶಂಕರಂಗೆ ಯಾವತ್ತೂ ಭುವಿ ಸಿಗದೇ ಇರೋ ತರ ಮಾಡ್ಬಿಡ್ತಾಳೆ, ಅಥವಾ ಬೇರೆ ಕಡೆ ಟ್ರಾನ್ಸ್ಫರ್ ತಗೊಂಡು ಹೊರಟೋಗ್ಬಿಡ್ತಾಳೆ. ಇದೆಲ್ಲ ಆಗ್ಬಾರ್ದು ಅಂತಾನೆ ಅಪ್ಪಾಜಿ ನಾನು ಇನ್ನೂ ಭುವಿಗೆ ವಿಷಯ ಹೇಳಿಲ್ಲ ಅಂತ ವಿಜಿ ಹೇಳ್ತಾಳೆ. ನೀನ್ ಹೇಳ್ತಿರೋದು ಸರಿಯಾಗಿದೆ ವಿಜಿ, ಪ್ರೀತಿ ಇರೋ ಕಡೆನೇ ಜಗಳ ಆಗೋದು, ಆದ್ರೆ ಇವಳುದು ವಿಪರೀತ ಆಗ್ತಿದೆ. ಅವನ್ ಹೆದರ್ಕೊಂಡು ನಿಂತಿದ್ ಹೇಗಿತ್ತು, ಇವಳು ಒಂದ್ರ ಮೇಲೆ ಒಂದು ಬಾಣ ಬಿಡ್ತಾನೆ ಹೋಗಿದ್ ಹೇಗಿತ್ತು. ಇಷ್ಟೆಲ್ಲ ಆದ್ಮೇಲೆ ಅವರಿಬ್ರು ಒಂದಾಗ್ತಾರೆ ಅಂತ ನಿನ್ಗನ್ಸುತ್ತಾ? ಒಂದ್ ವೇಳೆ ಮಹಾಭಾರತದಲ್ಲಿ ಕರ್ಣ ಅರ್ಜುನ ಒಂದಾಗ್ತಾರ? ಆದ್ರೂ ಆಗ್ಬೋದಿತ್ತೇನೋ, ಆದ್ರೆ ಇವ್ರು ಮಾತ್ರ ಆಗೋದೇ ಇಲ್ಲ ಅನಿಸ್ತಿದೆ ಅಂತ ಆನಂದ್ ಅವ್ರು ಹೇಳ್ತಾರೆ. ಪ್ರೀತಿ ಅನ್ನೋದು ಒಂದಿದ್ರೆ ಅದಾಗ್ದೇನೆ ಇರೋದಿಲ್ಲ ಅಪ್ಪಾಜಿ. ಸೂರ್ಯನ ಕಿರಣ ಬಿದ್ದಾಗ ಮಂಜು ಕರ್ಗಿ ಹೇಗ್ ನೀರಾಗುತ್ತೋ ಹಾಗೆ ಪ್ರೀತಿ ಮಾಡಿದವ್ರು ಕೂಡ ಕರ್ಗೆ ಕರ್ಗ್ತಾರ ಅಪ್ಪಾಜಿ. ಎಲ್ಲ ಸರಿ ಹೋಗೇ ಹೋಗುತ್ತೆ, ಆ ನಂಬಿಕೆ ನನಗಿದೆ ಅಪ್ಪಾಜಿ ಅಂತ ವಿಜಿ ಮತ್ತೆ ಆನಂದ್ ಮಾತಾಡ್ಕೊಂತ ಇರ್ತಾರೆ. ಇನ್ನೊಂದ್ ಕಡೆ ಶಂಕರ ನಾನು ಸೋತ್ಬಿಟ್ಟೆ, ಅವಳ ಮುಂದೆ ನಾನು ಸೋತೋಗ್ಬಿಟ್ಟೆ ಅಂತ ಒದ್ದಾಡ್ತಿದ್ರೆ ಈ ಕಡೆ ಹೆಂಡತಿ ಮಗು ಅನ್ನೋ ಜವಾಬ್ದಾರಿ ಇಲ್ಲದೆ ಹೀಗೆ ಆಗೋದು, ಯಾವಾಗ್ಲೂ ಸೋಲೆ ಆಗುತ್ತೆ ಅಂತ ಗೌರಿ ಹೇಳ್ತಾಳೆ. ನನ್ ಮೇಲಿರೋ ಸೇಡಿಗೆ ನನ್ ಮಗುನ ಕೊಂದ್ಲು, ಆವಾಗ ಮೊದಲನೇ ಕಿತ ಸೋತೆ, ಇವತ್ತು ನನಗೆ ನಡು ಬೀದಿಯಲ್ಲಿ ಅವಮಾನ ಮಾಡ್ಬಿಟ್ಟು ಇನ್ನೊಂದ್ ಕಿತ ಸೋಲಿಸ್ಬಿಟ್ಲು ಅಂತ ಶಂಕರ ಹೇಳ್ತಾ ಇರ್ತಾನೆ. ಆಗ್ಲಿ, ಹರ್ಟ್ ಆಗ್ಲೇಬೇಕು, ನಾನ್ ಈ ರೀತಿ ನೊಂದ್ಕೊಳ್ಳೋದ್ರಲ್ಲಿ ಯಾವ ಪ್ರಯೋಜನನೂ ಇಲ್ಲ. ಯಾರ್ ತಪ್ಪು ಮಾಡಿದಾರೋ ಕೊನೆಗವರು ಸೋಲ್ಲೇಬೇಕು, ಅವ್ರು ಸೋತಾಗ್ಲೇ ನಾನ್ ಗೆಲ್ಲೋದಕ್ಕಾಗೋದು ಅಂತ ಗೌರಿ ಹೇಳ್ತಾಳೆ. ಇನ್ನೊಂದ್ ಕಡೆ ಶಂಕರ ನನ್ನ ಎದೆಯಲ್ಲಿ ಬೆಂಕಿ ಹತ್ಕೊಂಡು ಉರಿತಿದೆ ಅಂತ ಹೇಳ್ಬಿಟ್ಟು ಒದ್ದಾಡ್ತಿರ್ತಾನೆ. ನಂತರ ಬೆಳಗ್ಗೆ ಬೆಳಗ್ಗೆ ಭೈರದೇವಿ ಶಂಕರನ ಎಬ್ಬಿಸಿದಾಗ, ಏನವ್ವ ಇಷ್ಟು ಬೆಳಗ್ಗೆ ಬೆಳಗ್ಗೆ ಎಬ್ಬಿಸ್ತಿದ್ಯಾ, ಏನ್ ವಿಶೇಷ ಅಂತ ಹೇಳಿದಾಗ, ಭೈರವ ನಿನಗೆ ನೆನಪಿಲ್ವೇನೋ, ಏನ್ ವಿಶೇಷ ಹೇಳು ಅಂತ ಭೈರದೇವಿ ಕೇಳಿದಾಗ, ಹೋ ಬೆಳಿಗ್ಗೆ ಬೆಳಿಗ್ಗೆ ಅತ್ತಿಗೆವ್ವ ಬಿಸಿ ಬಿಸಿ ತಿಂಡಿ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಸರಿ ಆಯ್ತು, ನಾನು ಬೆಳಿಗ್ಗೆ ಬೆಳಿಗ್ಗೆ ಎದ್ದಿದ್ದೀನಲ್ವಾ, ಸ್ನಾನ ಮಾಡ್ಕೊಂಡು ಹಲ್ಲುಜ್ಕೊಂಡು ಬಂದು ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡ್ಬಿಡ್ತೀನಿ ಬಿಡು ಅಂತ ಶಂಕರ ಹೇಳ್ತಾನೆ. ಆಗ ಭೈರವ, ಇವತ್ತು ನಿನ್ ಲಗ್ನ, ಎಲ್ಲ ಸಿದ್ಧತೆನೂ ಮಾಡ್ಕೋ, ಟೈಮ್ ಆಗ್ತದೆ, ಪುರೋಹಿತರು ಬಂದವ್ರೆ ಅಂತ ಭೈರದೇವಿ ಹೇಳಿದಾಗ, ಏನವ್ವ ಅಂತ ಶಂಕರ ಹೇಳಕ್ ಬರ್ತಾನೆ. ನೀನೇನು ಹೇಳ್ಬೇಡವ್ವ, ಹೇಳಿದ್ ಕೇಳಿದೆಲ್ಲ ಆಗೈತೆ, ನೀನೇನು ಸಾಬೀತ್ ಮಾಡಕ್ಕೆ 2 ದಿನ ಬೇಕು ಅಂದಿದ್ದೆ, ಅದು ಆಗೋಯ್ತು, ಇನ್ನು ನಿನ್ ಕೈಗೆ ಏನೂ ಇಲ್ಲ, ಊರ್ ಜನರೆಲ್ಲ ಮಾತಾಡೋಕ್ಕಿಂತ ಮುಂಚೆ ನೀನೇ ನಮ್ಮ ಮಾನ ಮರ್ಯಾದಿನ ಉಳಿಸ್ಬೇಕು ಅಂತ ಭೈರದೇವಿ ಹೇಳಿದಾಗ, ಒಸಿ ನನ್ ಮಾತು ಕೇಳುವ ಅಂತ ಶಂಕರ ಹೇಳ್ತಾನೆ. ಹೇಳೋದಕ್ಕೂ ಕೇಳೋದಕ್ಕೂ ಏನು ಉಳ್ಕೊಂಡಿಲ್ಲ ಭೈರವ, ನನ್ಗೆ ಆ ತಾಳ್ಮೆನೂ ಇಲ್ಲ, ಹೇಳೋದೆಲ್ಲ ಏನೇ ಇದ್ರು ಗಂಗಂಗೆ ತಾಳಿ ಕಟ್ಟಿದ ಮೇಲೇನೆ, ತಕ ಇದನ್ನ ಹಾಕೊಂಡು ತಯಾರಾಗ್ ಬಾ ಅಂತ ಹೇಳ್ಬಿಟ್ಟು ಒಂದ್ ಡ್ರೆಸ್ನ ಶಂಕರನ್ ಕೈಗಿಟ್ಟು ಅಲ್ಲಿಂದ ಭೈರದೇವಿ ಹೋಗ್ತಾಳೆ. ಇನ್ನೊಂದ್ ಕಡೆ ವಿಜಿ ಆನಂದ ಭುವಿ ಆಟ ಆಡ್ತಿರುವಾಗ ಅಲ್ಲಿಗೆ ಗೌರಿ ಬಂದ್ಬಿಟ್ಟು, ಅಪ್ಪಾಜಿ ನೀವ್ ಯಾಕೆ ಅವಳ ಜೊತೆಗೆ ಆಟ ಆಡ್ತೀರಾ, ನೀವೇನೋ ಅವಳಿಗೆ ನಿಧಾನಕ್ಕೆ ಕೈ ಹೊಡಿತೀರಾ, ಆದ್ರೆ ಅವಳು ನಿಮ್ಗೆ ಜೋರಾಗೆ ಹೊಡಿತಾಳೆ, ಅದರಿಂದ ನಿಮ್ಗೆ ಕೈ ನೋವು ಬರುತ್ತೆ ಅಂತ ಗೌರಿ ಹೇಳಿದಾಗ, ಅಯ್ಯೋ ಕೈ ನೋಯ್ತಿತ್ತಮ್ಮ, ಆ ನೆಪದಲ್ಲಾದ್ರೂ ಅವಳ ಹತ್ರ ಮಸಾಜ್ ಮಾಡ್ಕೊಳ್ಳೋಣ ಅಂತ ಆಟ ಆಡ್ತಿದ್ದೆ ಅಷ್ಟೇ ಅಂತ ಹೇಳಿದಾಗ ಅಲ್ಲಿಗೆ ವಾಸಂತಿ ಅವ್ರು ಬಂದ್ಬಿಟ್ಟು, ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೀನಿ ಗೌರಿ, ನಿನಗಿಷ್ಟು ಅಂತ ತಗೋ ತಿನ್ನು, ಸ್ವಲ್ಪ ಸೈಡಲ್ಲಿ ಗೊಜ್ಜು ಕೂಡ ಇಟ್ಟಿದ್ದೀನಿ, ನಂಚ್ಕೊಂಡು ತಿನ್ನು ಅಂತ ಹೇಳಿದಾಗ, ಅಮ್ಮ ನೀವು ಯಾಕೆ ಕಷ್ಟಪಡ್ತೀರಾ, ನಾನು ಅಲ್ಲೇ ಏನಾದರೂ ತಿನ್ಕೊಂತೀನಿ ಅಂತ ಗೌರಿ ಹೇಳಿದಾಗ, ಆಮೇಲೆ ಹೊಟ್ಟೆ ನೋವು ಗಿಟ್ಟೆ ನೋವು ಅಂತ ಹೇಳೋದಕ್ಕೆ ಏನು ಬೇಕಾಗಿಲ್ಲ ತಗೋ ಇದನ್ನೇ ತಿನ್ನು ಅಂತ ಹೇಳ್ತಾರೆ. ನಂತರ ಆನಂದ್ ಅವರು, ಏನಮ್ಮ ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ಹೊರಟಿದ್ಯಾ ಅಂತ ಹೇಳಿದಾಗ, ಹೌದು ಸ್ವಲ್ಪ ಜಾಸ್ತಿ ಕೆಲಸ ಇದೆ, ಅದನ್ನೆಲ್ಲ ಕಂಪ್ಲೀಟ್ ಮಾಡಬೇಕು, ಅದಕ್ಕೆ ಬೇಗ ಹೋಗ್ತಿದ್ದೀನಿ ಅಂತ ಗೌರಿ ಹೇಳಿದಾಗ, ಸರಿ ಹೌದು ನಾನು ಕೇಳೋದು ಮರ್ತೇ ಬಿಟ್ಟೆ, ನಿನ್ನೆ ರಾತ್ರಿ ಏನಮ್ಮ ಅದು ಗಲಾಟೆ, ನೀನು ಬೇರೆ ಯಾರನ್ನೂ ಬರಬೇಡಿ ಅಂತ ಹೇಳಿದ್ದೆ, ಏನಾಯಿತು ಅಂತ ಆನಂದ್ ಅವರು ಕೇಳಿದಾಗ ಅದನ್ನ ಕೇಳಿಸ್ಕೊಂಡು, ನೀವು ಯಾರು ಬರ್ದಿದ್ದು ಒಳ್ಳೇದಾಯಿತು, ಆಫೀಸ್ ಚಿಕ್ಕ ಗಲಾಟೆ ಎಲ್ಲನೂ ಕ್ಲಿಯರ್ ಆಯಿತು, PC ಬಂದ್ಬಿಟ್ಟು ಎಲ್ಲರನ್ನೂ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋದ್ರು ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಭುವಿ, ಅಮ್ಮ ಏನಮ್ಮ ನೀನು, ನಿನ್ಗೊಬ್ಳು ಮಗಳಿದ್ದ ನನ್ನ ಮರ್ತು ಬಿಟ್ಟಿಯಾ ನೀನು, ನೀನು ಒಂದು ಮಾತು ನನ್ನನ್ನು ಕರೆದಿದ್ರೆ ನಾನೆಲ್ಲ ಬಂದು ಸರಿ ಮಾಡ್ತಿದ್ನಲ್ಲ, ಎಲ್ರಿಗೂ ಸರಿಯಾಗಿ ತದೆತ್ತಿದ್ದೆ ಅಂತ ಹೇಳಿದಾಗ ಪಾಪ ನಿನ್ನಿಂದ ಅವರಿಗೆಲ್ಲ ಒದೆ ಬೀಳೋದು ಬೇಡ ಅಂತ ನಿನ್ನ ಹತ್ರ ನಾನು ಬರಕ್ಕೆ ಹೇಳಿಲ್ಲ ಅಂತ ಹೇಳಿದಾಗ, ಹೋ ಹೌದಲ್ವಾ, ಪಾಪ ಬದುಕೊಳ್ಳಿ ಬಿಡಮ್ಮ ಅಂತ ಹೇಳ್ದ ಭುವಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಮನೆಯವರೆಲ್ಲರೂ ನಗ್ತಾ ಇರ್ತಾರೆ. ನಂತರ ಆನಂದ್, ಗೌರಿ ಆ ರೌಡಿ ಬಂದು ಅಷ್ಟು ಗಲಾಟೆ ಮಾಡ್ತಿರುವಾಗ ನೀನೊಂದು ಮಾತು ನನ್ನ ಕರಿಬಹುದಲ್ಲಿತ್ತಮ್ಮ, ಅವ್ನು ಸೊಂಟ ಮುರಿತಿದ್ದೆ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ವಾಸಂತಿ ಅವರು, ಆ ಮುರಿತಿದ್ದೆ ಮುರಿತಿದ್ರಿ, ನಿಮ್ಮ ಧೈರ್ಯ ನಾನು ನೋಡಿಲ್ವಾ ಅಂತ ಹೇಳಿದಾಗ ಎಲ್ಲರೂ ಆನಂದ್ ಮುಖ ನೋಡ್ಕೊಂಡು ನಗ್ತಾ ಇರ್ತಾರೆ. ಆಗ ಇಬ್ರು ಈ ಥರ ಜಗಳ ಆಡ್ಕೊಳ್ಳೋದನ್ನ ಬಿಟ್ಟು, ಅಪ್ಪಾಜಿ ನೀವು ಅಮ್ಮ ಚಿತ್ರಾನ್ನ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದಾರೆ, ಹೋಗ್ಬಿಟ್ಟು ಅಮ್ಮಂಗೆ ತಿನ್ನಿಸ್ತಾ ಅಂದರೆ ಇಬ್ರು ಒಟ್ಟಿಗೆ ಕೂತ್ಕೊಂಡು ತಿನ್ನಿ ಅಂತ ಹೇಳಿದೆ ಅಂತ ಅವ್ರು ಹೇಳಿದಾಗ ಈ ಕಡೆ ಅದನ್ನ ವಾಸಂತಿ ಅವರು ಕೇಳಿಸ್ಕೊಂಡು ನಾಚ್ಕೊಂತಾ ಇರ್ತಾರೆ. ನಂತರ ಸರಿ ಆಯಿತು, ನಾನು ಸಂಜೆ ಬರ್ತಾ ಐಸ್ ಕ್ರೀಮ್ ತರ್ತೀನಿ, ನೀನು ಮನೆಯಲ್ಲಿ ಒಳ್ಳೆ ಹುಡುಗಿ ಥರ ಯಾರಿಗೂ ಗಲಾಟೆ ಕೊಡದೆ ಇರಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಒಂದು ಹೆಜ್ಜೆ ಮುಂದಿಟ್ಟಾಗ 7 ಇಯರ್ ಹಳೆ ಫೋಟೋ ಗೌರಿ ಫೋನಲ್ಲಿ ರಿಫ್ಲೆಕ್ಸ್ ಆಗುತ್ತೆ. ಅದನ್ನು ನೋಡಿಕೊಂಡು ಗೌರಿಗೆ ಹಳೆ ಜೋಗಿ ಜೊತೆಗೆ ಕಳೆದಿರೋ ಪ್ರತಿಯೊಂದು ಕ್ಷಣನೂ ನೆನಪಾಗುತ್ತೆ. ಒಂದಿನ ದೇವಸ್ಥಾನದಲ್ಲಿ ಶಂಕರನ ಹಣೆಗೆ ಗೌರಿ ಕುಂಕುಮ ಇಟ್ಟರೆ ಗೌರಿ ಹಣೆಗೆ ಶಂಕರ ಕುಂಕುಮ ಇಡ್ತಾರೆ. ಇದೇ ರೀತಿ ನಾವಿಬ್ರು ಜೊತೆಯಲ್ಲಿ ಇರಬೇಕು ಅಂತ ಹೇಳಿದಾಗ ಶಂಕರ ಗೌರಿಗೊಂದು ಮೂಗ್ತಿ ಗಿಫ್ಟ್ ಕೊಡ್ತಾರೆ. ಹಾಗೆ ಆ ಮೂಗ್ತಿ ಗೌರಿ ತನ್ನ ಮೂಗಿಗೆ ಹಾಕೊಂಡು ಇಬ್ರು ಸೆಲ್ಫಿ ಹೊಡ್ಕೊಂತಾರೆ. ಅದೇ ಫೋಟೋಸ್ ಆಗಿರುತ್ತೆ. ಅದು ನೋಡ್ಕೊಂಡು ಗೌರಿಗೆ ಮತ್ತೆ ಸಡನ್ ಆಗಿ ಶಂಕರನ ಮೇಲಿರೋ ಕೋಪ ಮುಖದ ಮೇಲೆ ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ. ಇನ್ನೊಂದ್ ಕಡೆ ಶಂಕರನ ಮನೆಯಲ್ಲಿ ಮದುವೆ ಏರ್ಪಾಟ್ ನಡೀತಾ ಇರುತ್ತೆ. ಪುರೋಹಿತರು ಬಂದಿದ್ದಾರೆ. ಆಗ ಕೋಳಿ ಅಲ್ಲಿಗೆ ಬಂದ್ಬಿಟ್ಟು, ಪುರೋಹಿತ್ರೆ ಇದೇ ತರ ನನಗೂ ಮತ್ತೆ ಪಂಕು ಮದುವೆಗೆ ಒಳ್ಳೆ ಮುಹೂರ್ತ ತೆಗೀರಿ ಅಂತ ಹೇಳಿದಾಗ, ಪಂಕು ನಿನ್ನ ಪ್ರೀತಿಸ್ತಿದಾರಾ ಅಂತ ಪುರೋಹಿತರು ಕೇಳ್ತಾರೆ. ನಿನ್ನ ಮದುವೆ ಯಾವಾಗ ಅಂತ ಪಂಕು ಕೇಳ್ತಾನೇ ಇರ್ತಾಳೆ. ಅದಕ್ಕೆ ಅವಳಿಗೆ ಒಪ್ಕೊಂಡೆ ನಾವಿಬ್ರು ಮದುವೆ ಆಗ್ತಿದ್ವಿ ಅಂತ ಹೇಳಿದಾಗ, ಹೌದಾ, ಮೊನ್ನೆ ಚುರುಮನೆಯನ್ನು ಬಂದು ಪಂಕು ಕೂಡ ಮದುವೆ ಒಪ್ಕೊಂಡಿದ್ದಾರೆ, ನಮ್ಮಿಬ್ರು ಮದುವೆಗೆ ಒಳ್ಳೆ ಮುಹೂರ್ತ ತೆಗೀರಿ ಅಂತ ಇದ್ರು ಅಂತ ಹೇಳಿದಾಗ, ಅಲ್ಲೇ ಕಳ್ಳ ನನ್ ಮಗನೇ ಅವ್ನು ಹಂಗಲ್ಲ ಮಾಡಿದನಾ ಅಂತ ಹೇಳ್ತಾರೆ. ಈ ಕಡೆ ಪುರೋಹಿತರು, ಹೌದು ಪಂಕು ಎಲ್ಲಿ ಅಂತ ಪುರೋಹಿತರು ಕೇಳಿದಾಗ, ನಾನು ಒತ್ತಾರೆಯಿಂದ ಹುಡುಕ್ತಾ ಇದ್ದೀನಿ, ಎಲ್ಲೂ ಸಿಕ್ತಿಲ್ಲ ಅಂತ ಹೇಳಿದಾಗ, ಹೌದಾ ಚುರುಮುರಿಯಲ್ಲಿ ಅಂತ ಮತ್ತೆ ಪುರೋಹಿತರು ಕೇಳ್ತಾರೆ. ಅವನು ಎಲ್ಲೂ ಕಾಣಿಸ್ತಿಲ್ಲ ಅಂತ ಹೇಳಿದಾಗ, ಇವತ್ತು ಅವರಿಬ್ಬರಿಗೆ ಒಳ್ಳೆ ದಿನ ಅಂತ ಮೋಸ್ಟ್ಲಿ ಗೊತ್ತಾಗಿರ್ಬೇಕು ಅಂತ ಪುರೋಹಿತರು ಹೇಳಿದಾಗ, ಈ ಕಡೆ ಕೋಳಿಗೆ ಅದನ್ನ ಕೇಳಿಸ್ಕೊಂಡು ಫುಲ್ ಶಾಕ್ ಆಗುತ್ತೆ. ಅದೇ ಟೈಮಲ್ಲಿ ಭೈರದೇವಿ ಬಂದ್ಬಿಟ್ಟು, ಪುರೋಹಿತ್ರೆ ಎಲ್ಲ ಸಿದ್ಧತೆ ಆಯ್ತಾ ಅಂತ ಕೇಳಿದಾಗ, ಹೌದು ಎಲ್ಲ ಸಿದ್ಧತೆ ಆಗಿದೆ. ಹೌದು ಎಲ್ಲಿ ಗುಂಡಪ್ಪ ಕಾಣಿಸ್ತಿಲ್ಲ ಅಂತ ಪುರೋಹಿತರು ಗುಂಡನ್ ಕೇಳ್ತಾರೆ. ಆಗ ಸುನಂದನ್ ತಾಯಿಗೇನೋ ಮೈಗೆ ಹುಷಾರಿಲ್ವಂತೆ, ಹಾಗಾಗಿ ಗುಂಡ ಮತ್ತೆ ಸುನಂದ ಅವ್ರ ತಾಯಿ ಮನೆಗೆ ಹೋಗವ್ರೆ ಅಂತ ಭೈರದೇವಿ ಹೇಳ್ತಾಳೆ. ನಂತರ ಪುರೋಹಿತ್ರೆ ನಿಮ್ಗೆ ಗೊತ್ತಲ್ವಾ, ಎರಡ್ ಸರಿ ಮದುವೆ ನಿಂತೋಗಿದೆ, ಇನ್ನೊಂದ್ ಕಿತ ನಿಂತೋದ್ರೆ ಚೆನ್ನಾಗಿರಲ್ಲ, ಅದಕ್ಕೆ ಮದುವೆನ ಹೇಗಾದ್ರೂ ಮಾಡಿ ನಡೆಸಲೇಬೇಕು ಅಂತ ಹೇಳಿದಾಗ ಅಲ್ಲಿಗೆ ಪಾರ್ವತಿ ಬಂದ್ಬಿಟ್ಟು, ಏ ಕೋಳಿ ಎಲ್ಲ ತಯಾರಾಗೈತಲ್ಲ, ಎಲ್ರ ನಿಮ್ ಬಾಸ್ ಕಾಣಿಸ್ತಾನೆ ಇಲ್ಲ ಅಂತ ಹೇಳ್ತಿರುವಾಗ ಶಂಕರ ನಡ್ಕೊಂಡ್ ಬರ್ತಾನೆ ಸ್ಟೆಪ್ ಇಂದ. ನಂತರ ಅವ್ನು ಬಂದು ಹಸೆಮಣೆ ಮೇಲೆ ಕೂತ್ಕೊಂಡ್ರೆ ಈ ಕಡೆ ಗೌರಿನ್ ಗಂಗನ್ ಕರ್ಕೊ ಬನ್ನಿ ಅಂತ ಹೇಳ್ತಾರೆ. ಗಂಗನ್ ಕರ್ಕೊ ಬರಕ್ ಹೋದಾಗ ಗಂಗಾ ಎಲ್ಲೂ ಕಾಣಿಸ್ತಿಲ್ಲ. ನಂತರ ಮನೆ ಮಂದಿ ಎಲ್ಲ ಹುಡುಕಿ ವಾಪಸ್ ಬಂದು ಭೈರದೇವಿ ಹತ್ರ ಗಂಗಾ ಎಲ್ಲೂ ಕಾಣಿಸ್ತಿಲ್ಲ ಅಂತ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಪ್ಲೀಸ್ ವಿಡಿಯೋ ನೋಡಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye bye friends.